ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಎಲ್ಲರೂ ಹೇಗಿದ್ರೆ? ಒಬ್ಬೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತು ಏನು ರೆಸಿಪಿ ಅಂತಂದರೆ, ಒಂದು ಬರೀ ಒಂದು ಐದೇ ನಿಮಿಷದಲ್ಲಿ ಅಡುಗೆ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಇಲ್ಲ ಅನ್ನೋರು ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಹುಳುಳಿಯಾಗಿ ತಿನ್ನಬೇಕು ಅನ್ನಿಸ್ತಿರುತ್ತೆ ಕೆಲವ್ರಿಗೆ, ಹುಷಾರಿಲ್ಲದೆ ಬಾಯಿ ಕೆಟ್ಟಿರುತ್ತೆ. ಸೊ ಅಂಥವ್ರಿಗೆಲ್ಲ ತುಂಬ ಒಳ್ಳೆ ರೆಸಿಪಿ ಇದು. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ, ಸೊ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ, ಸೊ ಅದರಿಂದ ಬಾಯಲ್ಲೇ ಹೇಳ್ತೀನಿ. ಸೊ ಮೊದಲು ಒಂದು ಪ್ಯಾನ್ನ ಬಿಸಿ ಮಾಡೋಕೆ ಇಟ್ಕೊಂಡು ಜೀರಿಗೆ, ಬೆಳ್ಳುಳ್ಳಿ, ಮೆಣ್ ಮತ್ತು ಆನಿಯನ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋಷ್ಟೊತ್ತು ನೀಟಾಗಿ ಸಾಟ್ ಮಾಡ್ಕೊಬೇಕು ನಾವು. ಸೊ ನೆಕ್ಸ್ಟ್ ಏನಂತಂದರೆ ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಗಿರೋ ಮೆಣಸಿನ್ಕಾಯಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಒಣಗಿರೋ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸೊ ನೀಟಾಗಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಸಖತ್ತಾಗಿರುತ್ತೆ ಗೈಸ್ ಇದು, ಒಂದು ಸತಿ ಟ್ರೈ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸೊ ಹುಣಸೆಹಣ್ಣು ಏನಕ್ಕೆ ಅಂದರೆ ಹುಳಿಯಾಗಿರೋಕ್ಕೆ. ಟೊಮೆಟೊ ಕೂಡ ಹಾಕ್ತೀವಿ, ಬಟ್ ಹುಣಸೆಹಣ್ಣು ಇದ್ರೇ ಚೆನ್ನಾಗಿರೋದು. ಹಾಗೆಯೇ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೋಬೇಕು. ಕಲ್ಲುಪ್ಪನ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಉಪ್ಪು ಉಪ್ಪು ಹಾಕೋದೇನಕ್ಕೆ ಅಂದರೆ ಸ್ಟಾರ್ಟಿಂಗಲ್ಲೇ ಸೊ ನೀಟಾಗಿ ಫ್ರೈ ಆಗುತ್ತೆ ಬೇಗ ಅಂದ್ಬಿಟ್ಟು. ಇವಾಗ ಮೇನ್ ಏನಂತ ಅಂದರೆ ಟೊಮ್ಯಾಟೋಸ್. ಸೊ ನಮಗೆ ಒಂದು ತ್ರೀ ಟೊಮೆಟೊ ಬೇಕು. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಸೊ ತ್ರೀ ಟೊಮೆಟೊ ಸಾಕು ಇಬ್ಬರಿಗೆ. ಸೊ ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂತಂದರೆ ಕ್ವಾಂಟಿಟಿನ ನೀವು ಜಾಸ್ತಿ ಮಾಡಿ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ ಅದರಲ್ಲಿ. ಸೊ ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಸಾಧ್ಯ ಆದಷ್ಟು ಹುಳಿ ಇರೋದನ್ನ ತೊಗೊಳ್ಳಿ, ಯಾಕಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಕೆಲವರು ಹೈಬ್ರಿಡ್ ಟೊಮೆಟೊನ ತೊಗೋತಾರೆ, ಸೊ ಅದರಲ್ಲಿ ಹುಳಿ ಅಂಶ ಇರಲ್ಲ, ಕಮ್ಮಿ ಇರುತ್ತೆ. ಆದ್ದರಿಂದ ಹುಳಿ ಟೊಮೆಟೊನ ತೊಗೊಳ್ಳಿ ಅಂತ ಹೇಳಿದ್ದಷ್ಟೆ. ಸೊ ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ನೀಟಾಗಿ ತಿರುಗಿಸ್ಕೊಳ್ಬೇಕು. ಏನಿಲ್ಲ, ಒಂದು ಫೈವ್ ಮಿನಿಟ್ಸ್ ಸಾಕು, ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಇವಾಗ ನೀಟಾಗಿ ಅದನ್ನ ತಿರುಗಿಸ್ಕೊಳ್ಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬೋದು. ಆ್ಯಂಡ್ ಈವನ್ ತುಂಬ ಸೀದಿಸ್ಬಿಟ್ರೆ ಕೂಡ ಬೇರೆ ಥರ ಟೇಸ್ಟ್ ಬಂದುಬಿಡುತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ಸೀಬಾರ್ದು, ಅದು ಕೆಳಗಡೆ ತಳ ಅಂಟ್ಕೊಳ್ಬಾರ್ದು. ಸೊ ಆ ಥರ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆ್ಯಂಡ್ ಈವನ್ ಇನ್ನೂ ಒಂದು ಏನಂತಂದರೆ ಪ್ರೆಗ್ನೆಂಟ್ ವುಮೆನ್ಸ್ಗೆ ಕೂಡ ತುಂಬಾ ಇಷ್ಟ ಆಗುತ್ತೆ ಇದು. ಯಾಕಂತಂದರೆ ಆ ಹುಳಿ ಅಂಶ ಇರುತ್ತೆ. ಸೊ ಅವರಿಗೆ ಈ ಟೈಮಲ್ಲೆಲ್ಲ ಹುಳಿ ತಿನ್ನಬೇಕು ಅನಿಸುತ್ತೆ ಸ್ಟಾರ್ಟಿಂಗ್ ಒಂದು ಫೈವ್ ಮಂತ್ಸ್ ತುಂಬೋ ತನಕನೂ. ಸೊ ಅವ್ರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಸೊ ಅದು ಆರೋಷ್ಟರಲ್ಲಿ ನಾವು ಒಂದು ಆಚೆ ಕ್ಲಿಪ್ ತೊಗೊಂಬರೋಣ. ಸೊ ನೀವು ನೋಡ್ತಾ ಇರ್ಬೋದು ಮನೆ ಹೊರಗಡೆ ಇದು ಹೇಗಿದೆ ಅಂತಂದರೆ ಮೋಡ ಕ್ಲೈಮೇಟ್ ಎಲ್ಲ ಕೂಡ. ಇನ್ನು ಐದೂವರೆ ಟೈಮ್ ಅಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು ಫುಲ್ಲು ಮೋಡ ಎಲ್ಲ ಮುಚ್ಕೊಂಡು ಬಿಟ್ಟಿದೆ, ಫುಲ್ಲು ಕತ್ಲೆ ಕತ್ಲೆ ಥರ ಫೈವ್ ತರ್ಟಿ ಟೈಮ್ ಅಷ್ಟರಲ್ಲೇ. ಸೊ ಈ ಥರ ಇದೆ ಕ್ಲೈಮೇಟ್ ನಮ್ಮ ಮನೆ ಹತ್ರ ಇವತ್ತು.
ಮಳೆ ಕೂಡ ಬರೋ ಹಾಗೆ ಇದೆ, ಬಟ್ ನೋಡಬೇಕು ಬರುತ್ತಾ ಬರಲ್ವಾ ಅಂತ. ಸೊ ಈ ಥರ ಇದೆ. ಬಟ್ ಆದರೂ ನಮ್ಮ ಮನೆ ಹತ್ರ ನೇಚರ್ ಅಂತೂ ಸಖತ್ತಾಗಿದೆ ಗೈಸ್. ಹಾಂ, ಯಾವುದೇ ಥರ ಡಿಸ್ಟರ್ಬೆನ್ಸ್ ಇರಲ್ಲ. ಬಟ್ ರೋಡ್ ಹೋಗುತ್ತೆ ಇಲ್ಲಿ, ವೆಹಿಕಲ್ ಹೋಗ್ತಿದೆ ನೋಡಿ ಒಂದು. ಸೊ ವೆಹಿಕಲೆಲ್ಲ ಟೆಂಪೋ ಕಾರೆಲ್ಲ ಹೋಗ್ತಿದ್ದಲ್ಲ ಅಲ್ಲಿ. ಸೊ ಈ ಥರ ಇದೆ ವ್ಯೂ ಹೇಳ್ಬೇಕಂತ ಅಂದರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ನೇಚರ್ ನಮ್ಮ ಮನೆ ಹತ್ರ. ಸೊ ಇವಾಗ ಏನು ನೋಡೋದಾದರೆ ಇದು ಕಂಪ್ಲೀಟಾಗಿ ಆರಿದೆ. ಇವಾಗ ಏನು ಮಾಡೋಣ ಅಂದರೆ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡಿಕೊಂಡು, ಅಂದರೆ ತರಿ ತರಿಯಾಗಿ ಬೇಕಂದರೂ ರುಬ್ಕೊಳ್ಳಿ, ಇಲ್ಲಾಂದರೆ ಸಾಫ್ಟಾಗಿ ಕೂಡ ರುಬ್ಕೊಳ್ಬೋದು. ಎರಡು ಆಪ್ಷನ್ ಇದೆ, ಯಾವ ಥರ ಬೇಕಂದರೂ ಮಾಡ್ಕೊಳ್ಬೋದು. ಸೊ ನೀಟಾಗಿ ತರಿ ತರಿಯಾಗಿ ರುಬ್ಕೊಂಡು ಬರೋಣ ನಾವು. ಸೊ ತರಿ ತರಿಯಾಗಿ ಇದ್ದರೆ ಮುದ್ದೆಗೆಲ್ಲ ಸೂಪರಾಗಿರುತ್ತೆ. ಅದೇನೇ ಫುಲ್ಲು ಸಾಫ್ಟಾಗಿ ಗ್ರೈಂಡ್ ಮಾಡಿಬಿಟ್ರೆ ಅನ್ನ ತಿನ್ನೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈವನ್ ದೋಸೆಗೆ ಕೂಡ ಸಖತ್ತಾಗಿರುತ್ತೆ ಇದು. ನಾನಂತೂ ಮಾಡ್ತಾ ಇರ್ತೀನಿ ದೋಸೆ ಮಾಡಿದವಾಗೆಲ್ಲ ಈ ಚಟ್ನಿ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು. ಸೊ ಇವಾಗ ಅದಕ್ಕೆ ನೀರು ಹಾಕೋತಾ ಇದ್ದೀನಿ. ಆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಸೊ ಇಲ್ಲಿ ನಮ್ಮ ಮನೆ ನಮ್ಮ ಮನೇಲಿ ಇಲ್ಲದೇ ಇರೋದ್ರಿಂದ ನಾನು ಸ್ಕಿಪ್ ಮಾಡಿದ್ದೀನಿ. ಸೊ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡು ಬರಬೇಕು. ನೋಡ್ತಾ ಇದ್ದೀರಲ್ಲ, ಇಷ್ಟೇ. ತುಂಬ ಸಿಂಪಲ್ ಹಾಗೆ ತುಂಬ ಈಸಿ ಕೂಡ. ಸೊ ಇದಕ್ಕೆ ಇವಾಗ ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಟ್ಕೊಂಡ್ರೆ ಮುಗ್ದೇ ಹೋಗ್ಬಿಡುತ್ತೆ. ಸೊ ನೋಡ್ತಾ ಇದ್ರಲ್ಲ, ಇಷ್ಟೇ. ತುಂಬ ಈಸಿ ಹಾಗೆ ತುಂಬ ಸಿಂಪಲ್ ಕೂಡ ಮಾಡೋದು. ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ಇನ್ನು ನನ್ನ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಕಾಮೆಂಟ್ ಮಾಡಿ. Thanks for watching. Love you all.